ಮೂರನೇದು ಜಿ ಜಿ ಡಿ ಪಿಯ ಸಾಲ, ನಾವು ಮಾಡ್ತಾ ಇರ್ತಕ್ಕಂಥ ಸಾಲ ಜಿ ಡಿ ಪಿಯ ಇಪ್ಪತ್ತೈದು ಪರ್ಸೆಂಟ್ ಒಳಗಡೆ ಇರಬೇಕು.
ಬಾರೋಯಿಂಗ್
ಜಿ ಡಿ ಪಿಯ ಇಪ್ಪತ್ತೈದು ಪರ್ಸೆಂಟ್ ಒಳಗಡೆ ಇರಬೇಕು. ಹಾಗಿದ್ರೆ ಆರ್ಥಿಕ ಪರಿಸ್ಥಿತಿಯು ಯಾವುದೇ ರಾಜ್ಯದ್ದು ಸದೃಢವಾಗಿದೆ ಅಂತ, ಶಿಸ್ತಿನಿಂದ ಕೂಡಿದೆ ಅಂತ. ಸೊ ಇವೆಲ್ಲನೂ ಕೂಡ ಅವ್ರ ಗಮನಕ್ಕೆ ತಂದಿದ್ದೀವಿ. ನನ್ನ ಅಡಿಷನಲ್ ಮೆಮೊರಾಂಡಮ್ನಲ್ಲೂ ಕೂಡ ಹೇಳಿದ್ದೀವಿ. ಅಡಿಷನಲ್ ಮೆಮೊರಾಂಡಮ್ನಲ್ಲೂ ಕೂಡ ಹೇಳಿದ್ದೀವಿ. ಮತ್ತೆ ನಾನು ಪ್ರಸ್ತಾಪ ಮಾಡ್ತೇನೆ, ಆ, ಇದು ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಆಗಿರೋದ್ರಿಂದ ಫೈನಾನ್ಸ್ ಕಮಿಷನ್ ಎಲ್ಲ ರಾಜ್ಯಗಳಿಗೂ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಮಾಡಬೇಕು. ಕರ್ನಾಟಕ ಆಗಲಿ ಅಥವಾ ಯಾವುದೇ ರಾಜ್ಯಕ್ಕಾಗಲಿ ಅನ್ಯಾಯ ಆಗಬಾರ್ದು. ಸೊ ಟ್ಯಾಕ್ಸ್ ಡೆವಲ್ಯೂಷನ್ ಐದು ವರ್ಷಕ್ಕೊಂದ್ಸಾರಿ ಆಗೋದು. ಈ ತೆರಿಗೆ ಹಂಚಿಕೆ ಸರಿಯಾದ ರೀತಿಯಲ್ಲಿ ಆಗಬೇಕು. See, that is the sum and substance of the
meeting
sir, ಈ ಮಾನದಂಡಗಳೇನಾದ್ರೂ ಬದಲಾಗಬೇಕು ಅಂದ್ರೆ ಹದಿನೈದು ಹದಿನಾಲ್ಕನೇ ಹಣಕಾಸಿನ ಸಂದರ್ಭದಲ್ಲಿ ಮಾನದಂಡಗಳು ಬದಲಾಗಬೇಕು ಅಂತ ಒತ್ತಾಯ ಇತ್ತು ಸರ್ ಸದರ್ನ್ ಸ್ಟೇಟ್ಸ್ ಇಂದ.
ಆ
ಅಂದ್ರೆ ಜನಸಂಖ್ಯೆ ಮಾನದಂಡ ಇಟ್ಕೊಂಡು ಕೊ- ಹಂಚಿಕೆ ಆಗಿತ್ತು ಅನ್ನೋದು ಈ ಸಾರಿ ಏನಾದ್ರೂ ಬೇರೆ ಬ- ಮಾನದಂಡ ಬದಲಾಗುತ್ತಾ
ಈಗ ಜನಸಂಖ್ಯೆ ಜನಸಂಖ್ಯೆ ಜಿಯೋ ಜಿಯೋಗ್ರಾಫಿಕಲ್ ಏರಿಯಾ, ಫಾರೆಸ್ಟು ಇವೆಲ್ಲ ಮಾನದಂಡಗಳು ಇಟ್ಕೊಂಡಿದ್ದಾರೆ, ಅವೆಲ್ಲ ಇಟ್ಕೊಂಡಿದ್ದಾರೆ. ನೀವೇನೇ ಮಾಡಿ, ನೀವು ನ್ಯಾಯಯುತವಾಗಿ ಮಾಡಿ. ಈಗ ಎಲ್ ಬೇರೆ ರಾಜ್ಯಗಳಿಗೆ ಒಂದು ರೀತಿ, ಈಗ ಫಾರ್ ಎಕ್ಸಾಂಪಲ್ ಇಪ್ಪತ್ ನಮ್ಮ ರಾಜ್ಯದಷ್ಟೇ ಕೇರಳಕ್ಕೂ ಅನ್ಯಾಯ ಆಗಿದೆ
ಸದರ್ನ್ ಸ್ಟೇಟ್?
ಸದರ್ನ್ ಸ್ಟೇಟ್ಸ್ನಲ್ಲಿ. ತಮಿಳುನಾಡಿಗೆ ತಮಿಳುನಾಡಿಗೆ
ತಮಿಳ್ನಾಡಿಗೆ
ಇಲ್ಲ ಇಲ್ಲ ಸರ್.
ಹಾ ಅಲ್ಲಿಗೆ ಈ ಡಿಪಿಸಿಟ್ ಅಂತದ್ದು ರೆವಿನ್ಯೂ ಡಿಪಿಸಿಟ್ ಗ್ರಾಂಟ್ಸ್ ಕೊಡ್ತೀರಿ, ನಮ್ಗೆ ಯಾಕೆ ಕೊಡಲ್ಲ? ಈಗ ಕೇರಳಕ್ಕೆ ಮೂವತ್ತು ಸುಮಾರು ಮೂವತ್ತೆಂಟು ಸಾವಿರ ಕೋಟಿ ಐದು ವರ್ಷದಲ್ಲಿ,
ರೆವೆನ್ಯೂ ಡೆಫಿಸಿಟ್ ಗ್ರಾಂಟ್ ಕೊಟ್ಟರು.
ನಮ್ಗೆ ಯಾಕೆ ಕೊಟ್ಟಿಲ್ಲ? ಕರ್ನಾಟಕಕ್ಕೆ ಕೊಟ್ಟಿಲ್ಲ. ನಾವು ಈಗ ಕಳೆದ ಎರಡು ವರ್ಷದಲ್ಲಿ ರೆವಿನ್ಯೂ ಡಿಪಿಸಿಟ್ ಆಗಿದ್ದೀವಿ, ನಮ್ಗೆ ಯಾಕೆ ಕೊಟ್ಟಿಲ್ಲ? ಸೊ ಅದನ್ನ ಬಿಡಿ ಅಂತ ಹೇಳಿದೀವಿ. ಅದು it should be rational.
ಹ್ಮ್ ಎಲ್ಲ ಹೇಳೋದು ಬೇಡ ಬಿಡು.
Sir, last time sir, same sir,
sir, ನೀವೊಂದು ಹೇಳ್ತೀರಿ sir.
ಆ
Sir,
C M sir, last time fourteen commission fifteen commission one point one percent ಕಡಿಮೆ ಆಗಿದೆ ಸರ್. ಲಾಸ್ಟ್ ಟೈಮ್ ನಾವು ಅಂದ್ರೆ ನಮ್ಮ ರಾಜ್ಯ ರಾಜ್ಯದಿಂದ ಡಿಫೆಂಡ್ ಮಾಡ್ಕೊಂಡಿದ್ದು, ನೀವು ಜನಸಂಖ್ಯೆ ಆಧಾರದ ಮೇಲೆ ಹದಿನೈದನೇ ಹಣಕಾಸು ಆಯೋಗ ಏನ್ ಮಾಡಿದ್ರಿ, ಅದು ರಾಂಗ್ ಅಂತ ಹೇಳಿ ಸರ್ಕಾರ ಹೇಳಿ, ಬಟ್ ಇವರು ಅದನ್ನೇ ಡಿಫೆಂಡ್ ಮಾಡ್ತಾರೆ.
ನೀವು ನಾವು ಸ್ಪೆಷಲ್ ಗ್ರಾಂಟ್ ಕೊಡಬೇಡಿ ಅಂತ ಹೇಳಲ್ಲ. ಈಗ ಬಹಳ ಹಿಂದುಳಿದಿರ್ತಕ್ಕಂಥ ರಾಜ್ಯಗಳಿಗೆ ಗ್ರಾಂಟ್ಸ್ ಕೊಡಬೇಡಿ ಅಂತ ಹೇಳಲ್ಲ. It should be rational, it should be scientific.
So this uh, Karnataka is getting lesser share because of the creation of Jammu Kashmir and the Ladakh. That's how the share came down.
ಅದೇಮ್ಮ ಮಾಡಿ, ನೀವು ಕೊಡಿ ಕೊಡಿ ಆ, ಕೊಡಿ ಯಾಕಂತ ಹೇಳಿ ಎದೋತದ್ವ ನಮಗೆ ಇದು ಮಾಡ್ಬಿಡೋದು.
So
ನಾವು ಹೇಳ್ದೆ ನಾನು, ಒಂದು ರೂಪಾಯಿ ಕೊಟ್ರೆ ಹದಿನೈದು ಪೈಸೆ ವಾಪಸ್ ಬಂದ್ರೆ ಸಾಕಾ? Are you from Karnataka?
yes, sir.
ಹಾ, then you say.
I am from Karnataka. No, I'm asking, sir. I, I'm asking you.
ಅದು ಇಲ್ಲ, ಎಂಬತ್ತೈದು ಪೈಸೆ ಸಾಕ ನಮ್ಗೆ, ನೀವೇ ಇಟ್ಕೊಳ್ಳಿ.
<laughs>
ಹಾ,
there is there is a reduction of twenty-three, no, there is a reduction of twenty-three percent compared to the fourteenth Finance Commission and fifteenth Finance Commission.
No, sir, I'm asking. I,
Whereas a state like Maharashtra, Gujarat, West Bengal,
ಇದು ಅಲ್ಲೇ ಅರ್ಥ ಆಗಲ್ಲಪ್ಪ ಅವ್ರಿಗೆ. ಎಲ್ಲ ಅರ್ಥ ಆಗಲ್ಲ.
sir,
ನಾನ್ ನೋಡ ನೋಡಪ್ಪ, ಒಂದು ರೂಪಾಯಿ ಕೊಡ್ತೀವಿ ನಾವು ತೆರಿಗೆನ, ಹದಿನೈದು ಪೈಸೆ ವಾಪಸ್ ಬರ್ತದೆ. Is it justifiable, justified?
sir, this cess and surcharge that you have recommended, not more than five percent, you know, if it is more than five percent, it should be shared with the state. Is it Karnataka first time recommending this or any other states have recommended?
ಹಾ,
ಇದು ಐದು ಪರ್ಸೆಂಟ್ಗಿಂತ ಜಾಸ್ತಿ ಏನಾದರೂ ಸೆಸ್ ಮತ್ತೆ ಸರ್ಚಾರ್ಜ್ ಕಲೆಕ್ಟ್ ಮಾಡಿದ್ರೆ ಸ್ಟೇಟ್ಸ್ ಜೊತೆಗೆ ಶೇರ್ ಮಾಡಬೇಕು ಅಂತ ರೆಕಮೆಂಡ್ ಮಾಡ್ತೀರಾ, ಹಂಚಿಕೆ ಮಾಡ್ಕೋಬೇಕು.
ಹೌದು ಹೌದು, ಹಂಚಿಕೆ ಹಂಚಿಕೆ ಮಾಡ್ಕೋಬೇಕು ಅಂತ.
ಬೇರೆ ಯಾ ಬೇರೆ ಸ್ಟೇಟ್ಸ್ ಯಾರಾದ್ರೂ ಈ ತರ ರೆಕಮೆಂಡ್ ಮಾಡಿದಾರಾ sir? Is Karnataka only state which is asking for this?
ಈಗ ನನಗೆ ಬೇರೆ ರಾಜ್ಯಗಳದ್ದು ಗೊತ್ತಿಲ್ಲ. ಏನ್ ಮಾಡಪ್ಪ, ಮಾಡಿದಾರ?
ಇಲ್ಲ ಇಲ್ಲ, ಮಾಡಿದ್ದಾರೆ. ಬೇರೆ ರಾಜ್ಯಗಳು ಕೇಳಿದ್ದಾರೆ.
Okay.
C M sir, ಒಂದ್ ಸಣ್ಣ ಕನ್ಫ್ಯೂಷನ್ sir.
ತಿಂಡಿ ತಿನ್ನಿ ಸಾಕು.
C M sir, last time ಇಲ್ಲಿ ಪ್ರೊಟೆಸ್ಟ್ ಮಾಡಿದಾಗ ಸರ್ ಸರ್ ಕೇಂದ್ರ ಸರ್ಕಾರದ ವಿರುದ್ಧ ನೂರು ರೂಪಾಯಿಗೆ ಹದಿಮೂರು ರೂಪಾಯಿ ಮಾತ್ರ ಸಿಗ್ತಿತ್ತು ಅಂತ ಹೇಳಿ, ನೂರು ರೂಪಾಯಿಗೆ ಹದಿಮೂರು ರೂಪಾಯಿ ಮಾತ್ರ ಸಿಗ್ತಿತ್ತು ಅಂತ ಹೇಳಿ ಪ್ರೊಟೆಸ್ಟ್ ಮಾಡಿದ್ರು ಸರ್.
ಹಾ, ಹದಿಮೂರು ಪೈಸೆ ರೀ ಒಂದ್ ರೂಪಾಯಿನಲ್ಲಿ, ನೂರು ರೂಪಾಯಿನಲ್ಲಿ ಹದಿಮೂರು ರೂಪಾಯಿ ಹದಿನಾಲ್ಕು ರೂಪಾಯಿ ಅಂತ ಹೇಳಿದ್ದೆ.
ಅದೇ ಸರ್, ನೂರು ರೂಪಾಯಿಗೆ ಹದಿಮೂರು ರೂಪಾಯಿ
ಹದಿಮೂರು ಪೈಸಾ ಆಯ್ತು.
ಆಕ್ಚುಲಿ ನಾವು ಸ್ವಲ್ಪ ಹೈಯರ್ ಸೈಡ್ ನಲ್ಲಿ ಇರ್ಲಿ ಅಂತ ಹದಿನೈದು ರೂಪಾಯಿ ಅಂತ ಹೇಳ್ತಾ ಇದ್ದೆ.
ಪಾಲಿಟಿಕ್ಸ್ ಪಾಲಿಟಿಕ್ಸ್ ಮಾತಾಡಲ್ಲ, ಪಾಲಿಟಿಕ್ಸ್ ಮಾತಾಡಲ್ಲ ಸರ್.
ಹ್ಮ್ ಹಾ,
ಪಾಲಿಟಿಕ್ಸ್
ಅಲ್ಲಿ no politics,
ಅಲ್ಲ, Vinay Kulkarni
So why this,
today only finance.
it's only finances.
so why the special grant was not
ಸಿಗೋದು ವರ್ಷದಲ್ಲಿ ಒಂದ್ ಎರಡ್ ಮೂರ್ ದಿನ ಸಿಗ್ತೀರಿ, ಹಿಂಗೆ ರೆಸ್ಟ್ರಿಕ್ಷನ್ ಹಾಕಿದ್ರೆ ಹೆಂಗೆ
ಸರ್ ಸರ್
No politics today.
Sir ಅನು ಅನುದಾನದ ವಿಚಾರ
ಇನ್ನೊಂದ್ಸಾರಿ ಬಂದ ಪಾಲಿಟಿಕ್ಸ್ ಮಾತಾಡೋಣ.
ಎಲ್ಲಿ ಸರ್ ಸಿಗಲ್ಲ.
ಸರ್, ಹಣಕಾಸು ರಿಲೇಟೆಡ್ ಮಾತಾಡ ಅನುದಾನದ ವಿಚಾರವಾಗಿ ತಾವು ಸಾಕಷ್ಟು ಪ್ರಶ್ನೆಗಳನ್ನ ಎತ್ತಿದಿರಿ.
ಹಾ?
ಅನುದಾನದ ವಿಚಾರವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಸಾಕಷ್ಟು ಪ್ರಶ್ನೆಗಳನ್ನ ಎತ್ತಿದಿರಿ. ಆದ್ರೆ ಬಿಜೆಪಿ ಹೇಳುವಂತದ್ದು ನೀತಿ ಆಯೋಗದ ಸಭೆಗೆ ಸಿಎಂ ಸಿದ್ದರಾಮಯ್ಯ ಅವರು ಬರ್ಲಿಲ್ಲ ಅನ್ನುವಂಥ ಸಾಕಷ್ಟು ಚರ್ಚೆ ಆಯ್ತು ಸರ್ ಈ ವಿಚಾರ.
ನಾನು ಬಿಜಿ ಇದ್ದ Busy ಇದ್ದದರಿಂದ, ಬೇರೆ ಮಿನಿಸ್ಟರ್ಗಳು ಯಾರು ಬರಬಾರ್ದು ಅನ್ನೋದ್ರಿಂದ, ಬೇರೆ ಪ್ರೋಗ್ರಾಮ್ ಇದ್ದದ್ರಿಂದ ಹೋಗಕ್ಕಾಗಲಿಲ್ಲ ಅಷ್ಟೇ.
You send the note. Sir, you have send the note.
ತಮ್ಮ ಕಡೆಯಿಂದನೇ ಯಾರು ಆ, ಬಂದಿರ್ಲಿಲ್ಲ.
ಆ?
ಅಲ್ಲ, ಇವ್ರ ಸಜೆಷನ್ಸ್ ನೋಟ್ ಕಳಿಸಿದ್ರು ಮೀಟಿಂಗ್.
ನಾನು ನನ್ನ ಸ್ಪೀಚನ್ನ ಕಳಿಸ್ಕೊಟ್ಟಿದ್ದೆ. ನಾವು ಏನು ಸ್- ಕರ್- ಕರ್ನಾಟಕದ ಸ್ಟ್ಯಾಂಡ್ ಏನು ಅಂತಕ್ಕಂಥದ್ದನ್ನ ಸ್ಪೀಚ್ ಕಳಿಸ್ಕೊಟ್ಟಿದ್ದೆ.
Sir, chairman response ಹೇಗಿತ್ತು ನಿಮ್ಮ ರೆಕಮೆಂಡ್?
ಹಿಂದೆ ಎಲ್ಲ ಅಟೆಂಡ್ ಮಾಡಿದ್ದೀನಿ ನಾನು.
ಸರ್, ಇವತ್ತು ಇವತ್ತಿನ ವಿಚಾರ
ಇವತ್ತಿದ್ದು
ನೀತಿ ಆಯೋಗದ ಮೀಟಿಂಗ್ಗಳಿಗೆ ಅಡ್ಡೆ ಹಿಂದೆ ಎಲ್ಲ ಅಟೆಂಡ್ ಮಾಡಿದ್ದೀನಿ.
ಸರ್, ಇವತ್ತು ಇವತ್ತಿನ
ಇವತ್ತಿನ
ವೆಸ್ಟ್ ಬೆಂಗಾಲ್ ಚೀಫ್ ಮಿನಿಸ್ಟರ್ ಮಾಡಿ ಬಂದಿರಲಿಲ್ಲ.
ವಿಚಾರದಲ್ಲಿ
ಸರ್, ಇವತ್ತಿನ
ಅವ್ರು ಕೇಳ್ದ.
ಇವತ್ತಿಂದ ಇವತ್ತಿಂದು ಸರ್, ಅವರ ರೆಸ್ಪಾನ್ಸ್ ಹೇಗಿತ್ತು ಅಂತ ಸರ್, ಅವರ
ಇವತ್ತಿನ ಮೀಟಿಂಗ್ ಸರ್, ಇವತ್ತು
ಇವತ್ತು ಮೀಟಿಂಗ್
ರೆಸ್ಪಾನ್ಸ್ ನಿಮ್ ಜೊತೆ
ನೀವು ಮನವಿ ಮತ್ತೆ ಮನವಿ ಪತ್ರ ಎಲ್ಲ ಕೊಟ್ರಲ್ಲ sir, ಅವ್ರು ಏನ್
It is is a good good
ಏನ್ ಮೆಮೊರಾಂಡಮ್
ಹೇಳಿದ್ರು, ರೆಸ್ಪಾನ್ಸ್ ಮಾಡಿದ್ರು ಅಂತ.
meeting.
ಕೊಟ್ಟಿದ್ದೀರಿ?
ಒಂದು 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 ಕಾಲ್ ತಾಸು ಮೀಟಿಂಗ್ ಆಗಿದೆ.
The meeting was very cordial. The chairman was very receptive. The members of the commission were, were also very receptive.
Very positive positive
is a very straight statement you are giving.
It's went on very well.
Nearly one hour fifteen minutes.
There was no argument and fight, sir.
Mm, one hour fifteen minutes we met.
One hour fifteen minutes meeting. It was a very good cordial meeting.
Healthy discussion.
We can say it's a positive meeting.
But did they, you know, were they convinced of your concerns, sir?
Yes, I said it is a very positive meeting.
ಏ Receptive ಅಂತ ಹೇಳಿದ್ನಲ್ಲ ಸಾಕು.
ಅದೇ ಅದೇ ಅದನ್ನೇ ಹೇಳಿದೆ sir.
Hmm okay, thank you, thank you all.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.